ಇವತ್ತೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು. ಸ್ಪೆಷಲಾಗಿ ಮಳೆಗೆ ಮತ್ತು ಈ ಆಷಾಢ ಅಂತ ಹೇಳ್ತೇವೆ ನಾವು, ಆಟಿ ಅಂತ ಹೇಳ್ತೇವೆ ತುಳುವಲ್ಲಿ, ಅಂತ ಎಲ್ಲ ಟೈಮಲ್ಲಿ ಜಾಸ್ತಿಯಾಗಿ ಮಾಡುವಂಥದ್ದು ತುಂಬಾ ಸೂಪರ್ ಆಗ್ತದೆ. ಮಂಗಳೂರಿನೊಂದು ಸ್ಪೆಷಲ್ ಅಂತಲೇ ಹೇಳ್ಬೋದು.
ಇಲ್ಲಿ ನಾನು ಅಕ್ಕಿಯನ್ನು ನೆನೆ ಹಾಕಿ ತೊಳೆದು ತಂದಿದ್ದೇನೆ. ಇದು ಯಾವ ಅಕ್ಕಿ ಅಂದರೆ ಒಂದು ಕಟ್ಸಂಬಾರ್ ಅಕ್ಕಿ ಅಂತ ಸಿಗ್ತದೆ ನೋಡಿ, ವೈಟ್ ರೈಸ್ ಅದು. ಮತ್ತು ನಾವೊಂದು ಊಟ ಮಾಡ್ತೇವೆ ಬಿಳಿ ಕುಚ್ಚಲ ಕುಚ್ಚಲಕ್ಕಿ, ಅದರಲ್ಲಿ ವೈಟ್ ಬಾಯ್ಲ್ಡ್ ರೈಸ್, ಅದನ್ನಿಲ್ಲಿ ಮಿಕ್ಸ್ ಮಾಡಿ ನೆನೆ ಹಾಕಿದ್ದೇನೆ. ಎರಡು ಲೋಟದಷ್ಟು ಕಟ್ಸಂಬಾರ್ ಅಕ್ಕಿ, ಹಾಗೆ ಒಂದು ಲೋಟದಷ್ಟು ನಮ್ಮ ಊಟದ ಅಕ್ಕಿ. ಇದನ್ನು ಇದು ಸ್ವಲ್ಪ ಜಾಸ್ತಿ ನೆನೆಬೇಕು, ತುಂಬ ಗಟ್ಟಿ ಅಕ್ಕಿ, ಚೆನ್ನಾಗಿ ನೆನೆದು ಈಗ ತೊಳೆದು ತಂದಿದ್ದೇನೆ. ಇದನ್ನು ಗ್ರೈಂಡ್ ಮಾಡಲಿಕ್ಕೆ ತುಂಬ ತೆಳುವಾಗಿ ಗ್ರೈಂಡ್ ಮಾಡಲಿಕ್ಕಿಲ್ಲ, ಸ್ವಲ್ಪ ಗಟ್ಟಿಯಾಗಿಯೇ ಗ್ರೈಂಡ್ ಮಾಡಬೇಕು. ಸ್ವಲ್ಪನೇ ನೀರು ಹಾಕಿ ಗ್ರೈಂಡ್ ಮಾಡಿದರೆ ಆಯಿತು. ಉಪ್ಪು ಕೂಡ ಸೇರಿಸಿಯೇ ಗ್ರೈಂಡ್ ಮಾಡೋದು. ನೋಡಿ, ಇಷ್ಟು ಗಟ್ಟಿಯಾಗಿ ಗ್ರೈಂಡ್ ಮಾಡಿದ್ದೇನೆ. ಇದಕ್ಕಿಂತ ಗಟ್ಟಿಯಾದರೂ ಒಳ್ಳೆಯದು. ಸ್ವಲ್ಪ ನೀರಾದರೆ ಮತ್ತೆ ಅದನ್ನು ಬಿಸಿ ಮಾಡಿ ಗಟ್ಟಿ ಮಾಡಬೇಕು, ಅಥವಾ ಸ್ವಲ್ಪ ಅಕ್ಕಿ ಹಿಟ್ಟು ಸೇರಿಸಿದರೂ ನಡೀತದೆ. ನಾನು ಇಷ್ಟು ಗಟ್ಟಿ ಮಾಡಿದ್ದೇನೆ. ಇದನ್ನು ಹಾಗೇನೆ ಇಟ್ಟರೆ ಸ್ವಲ್ಪ ಹೊತ್ತು ಅಥವಾ ಫ್ರಿಜ್ಜಲ್ಲಿ ಇಟ್ಟರೆ ಗಟ್ಟಿ ಆಗ್ತದೆ. ಗಟ್ಟಿ ಮಾಡಬೇಕು ಅಥವಾ ಅಕ್ಕಿ ಹಿಟ್ಟು ಸೇರಿಸಬೇಕು ಅಂತ ಇಲ್ಲ. ನೋಡಿ, ಸ್ವಲ್ಪನೇ ನೀರಿರುವುದು, ಅದಕ್ಕೆ ನಾನು ಬಿಸಿ ಮಾಡಲಿಕ್ಕೆ ಹೋಗುದಿಲ್ಲ. ತುಂಬ ನೀರಾದರೆ ಬಿಸಿ ಮಾಡಿದರೆ ಆಯಿತು. ಸ್ವಲ್ಪ ಹೊತ್ತು ಬಾಣಲೆಗೆ ಹಾಕಿ ಮಿಕ್ಸ್ ಮಾಡ್ತಿದ್ರೆ ಅದು ತಕ್ಷಣ ಗಟ್ಟಿ ಆಗ್ತದೆ.
ನಾನಿಲ್ಲಿ ಎರಡು ಸಲ ಗ್ರೈಂಡ್ ಮಾಡಿದ್ದೇನೆ, ಅದೆರಡನ್ನು ಒಟ್ಟಿಗೆ ಮಿಕ್ಸ್ ಮಾಡ್ತಾ ಇದ್ದೇನೆ.
ಹಿಟ್ಟು ಈ ಹಿಟ್ಟನ್ನು ಈ ಸಣ್ಣ ಸಣ್ಣದ ರೀತಿ ಗೋಲಿ ಥರ ಮಾಡಿದನ್ನು ಇಡ್ಲಿ ಪಾತ್ರೆಯಲ್ಲಿ ಬೇಯಿಸುದು. ಪುಂಡಿ ಪುಂಡಿ ಉಂಟಲ್ಲ, ಪುಂಡಿ ಅಂತ ಹೇಳ್ತೇವೆ ನಾವು, ಹಾಗೇನೆ ಪುಂಡಿ ಮಾಡಿ ಸಣ್ಣ ಸಣ್ಣದು ಕೂಡ ಮಾಡ್ಬೋದು, ಹಾಗೇನೆ ದೊಡ್ಡ ದೊಡ್ಡದು ಕೂಡ ಮಾಡ್ಬೋದು. ದೊಡ್ಡ ದೊಡ್ಡದು ಮಾಡಿದ್ರೆ ಪುನಃ ಕಟ್ ಮಾಡಬೇಕು, ಅದು ಕೂಡ ಎರಡೆರಡು ಕೆಲಸ. ಅದಕ್ಕೆ ಹೀಗೆ ಮಾಡಿದರೆ ರಗಾಳೆ ಎಲ್ಲ. ಪುಂಡಿ ಎಲ್ಲ ಮಾಡಿ ಆಯಿತು. ಇದನ್ನೊಂದು ಸಣ್ಣ ಸಣ್ಣದಲ್ಲ, ಒಂದು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ, ಇಪ್ಪತ್ತು ನಿಮಿಷ ಬೇಡ, ಒಂದು ಹದಿನೈದು ನಿಮಿಷದಲ್ಲಿ ಇದು ಬೇಯ್ತದೆ. ದೊಡ್ಡದಾದರೆ ಸ್ವಲ್ಪ ಜಾಸ್ತಿ ಬೇಯಬೇಕಾಗ್ತದೆ. ಇನ್ನು ಈಗೊಂದು ಮಸಾಲೆ ರೆಡಿ ಮಾಡುವ. ಮಸಾಲೆಗೆ ಇಲ್ಲೊಂದು ಬಾಣಲೆಗೆ ನಾನಿಲ್ಲಿ ಸ್ವಲ್ಪ ತುಪ್ಪ ಹಾಕ್ತಾ ಇದ್ದೇನೆ. ತುಪ್ಪನೂ ಹಾಕ್ಬೋದು, ಎಣ್ಣೆ ಕೂಡ ಹಾಕ್ಬೋದು. ಸ್ವಲ್ಪ ಕರಿಬೇವು, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ, ಖಾರಕ್ಕನುಸಾರವಾಗಿ ಮೆಣಸು. ನಾನಿಲ್ಲಿ ಒಂದು ಐದು ಉದ್ದದು ಹಾಗೆ ಐದು ಗಿಡ್ಡದು ಒಂದೇ ಪ್ರಮಾಣದಲ್ಲಿ ತಗೊಂಡಿದ್ದೇನೆ. ಚಿಕನ್ ಅಂತ ಮಾಡುವಾಗ ಸ್ವಲ್ಪ ಆದರೂ ಖಾರ ಅಂತ ಇರಬೇಕು, ಲೈಟಾಗಿ ಖಾರ ಮಾಡುವಂಥದ್ದು, ತುಂಬ ಖಾರ ಮಾಡಲಿಕ್ಕಿಲ್ಲ. ಇನ್ನು ಇದಕ್ಕಿಂತ ಜಾಸ್ತಿ ಮೆಣಸು ಹಾಕಲಿಕ್ಕೆ ಬೇಕಾದರೂ ಹಾಕ್ಬೋದು, ಕಡಿಮೆ ಹಾಕುವವರು ಕೂಡ ಹಾಕ್ಬೋದು. ಸ್ವಲ್ಪ ಮೆಂತೆ ಒಂದು ಹತ್ತು ಹನ್ನೆರಡು ಕಾಳಷ್ಟು, ಇನ್ನೊಂದು ಒಂದೂವರೆ ಸ್ಪೂನ್ ಅಷ್ಟು ಕೊತ್ತಂಬರಿ. ಯಾವಾಗಲೂ ನಾವು ಪದಾರ್ಥ ಅಂತ ಮಾಡುವಾಗ ಸ್ವಲ್ಪ ಜಾಸ್ತಿ ಹಾಕ್ತೇವೆ ಕೊತ್ತಂಬರಿ, ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಕೂಡ ಕಡಿಮೆನೆ. ಹಾಗೆ ಒಂದು ಮುಕ್ಕಾಲು ಸ್ಪೂನ್ ಅಷ್ಟು ಜೀರಿಗೆ.
ಒಂದು ಅರ್ಧದಷ್ಟು ಈರುಳ್ಳಿ ಕೂಡ ಸೇರಿಸಿ ಇದನ್ನು ಸ್ವಲ್ಪ ಈರುಳ್ಳಿಯನ್ನು ಬಾಡಿಸುವ. ಈರುಳ್ಳಿ ಬಾಡಿದ ಮೇಲೆ ತೆಂಗಿನ ತುರಿ ಎಷ್ಟು ಬೇಕು ಅಂತ ನೋಡಿಕೊಂಡು, ಗ್ರೇವಿ ಹೇಗೆ ಬೇಕು, ಎಷ್ಟು ಜಾಸ್ತಿ ಬೇಕು ಅಂತ ನೋಡಿಕೊಂಡು ತೆಂಗಿನ ಕಾಯಿ ಹಾಕಿದರೆ ಆಯಿತು. ನಾನಿಲ್ಲಿ ಮೀಡಿಯಂ ಸೈಜ್ ಒಂದು ಇಡೀ ತೆಂಗಿನ ಕಾಯಿ ಹಾಕಿದ್ದೇನೆ. ಇದನ್ನೀಗ ಸ್ವಲ್ಪ ಫ್ರೈ ಮಾಡಲಿಕ್ಕೆ, ಯಾವಾಗಲೂ ನಾವು ಚಿಕನ್ ಸಾರು ಅಂತ ಮಾಡುವಾಗ, ಸುಕ್ಕ ಸಾರೆಲ್ಲ ಮಾಡುವಾಗ ಸ್ವಲ್ಪ ಜಾಸ್ತಿ ಫ್ರೈ ಮಾಡ್ತೇವೆ. ಇದನ್ನು ಜಾಸ್ತಿ ಫ್ರೈ ಮಾಡಲಿಕ್ಕೆಲ್ಲ, ಸ್ವಲ್ಪ ಫ್ರೈ ಆದರೆ ಸಾಕು. ತೆಂಗಿನ ತುರಿ ಸಾಧಾರಣ ಫ್ರೈ ಆಗಿದೆ. ಇದಕ್ಕೊಂದು ಅರ್ಧ ಸ್ಪೂನಷ್ಟು ಅರಶಿನ ಸೇರಿಸಿ ನಂತರ ಮಿಕ್ಸ್ ಕೊಟ್ಟರೆ ಆಯಿತು. ಮೊದಲಿಗೆ ಅರಶಿನ ಹಾಕಿದರೆ ಈ ಮಸಾಲೆ ಎಲ್ಲ ಒಟ್ಟಿಗೆ ಇರುವಾಗ ಇರುವಾಗ ತೆಂಗಿನ ತುರಿ ಅಷ್ಟೊಂದು ಫ್ರೈ ಆಗುದಿಲ್ಲ. ಅದಕ್ಕೆ ಮತ್ತೆ ಸ್ವಲ್ಪ ತೆಂಗಿನ ತುರಿ ಫ್ರೈ ಆದಮೇಲೆ ಇಲ್ಲಿ ಅರಶಿನ ಸೇರಿಸಿ ಫ್ರೈ ಮಾಡಲಿಕ್ಕೆ, ಜಾಸ್ತಿ ಫ್ರೈ ಮಾಡಲಿಕ್ಕಿಲ್ಲ, ಸಾಕು. ಗ್ಯಾಸ್ ಆಫ್ ಮಾಡುವ. ತಣ್ಣಗೆ ಆದ್ಮೇಲೆ ಒಂದು ಸ್ವಲ್ಪನೇ ಸ್ವಲ್ಪ ಹುಳಿ ಸೇರಿಸಿ ಇದನ್ನು ನೈಸಾಗಿ ಗ್ರೈಂಡ್ ಮಾಡಬೇಕು. ಪುಂಡಿ ಬೆಂದ ಮೇಲೆ ಪುಂಡಿ ದೊಡ್ಡ ದೊಡ್ಡದಾದ್ರೆ ಕಟ್ ಮಾಡಲಿಕ್ಕೆ ಸ್ವಲ್ಪ ತಣ್ಣಗೆ ಆಗಬೇಕಾಗ್ತದೆ. ಸಣ್ಣ ಸಣ್ಣದೇ ಪುಂಡಿ ಮಾಡಿದರೆ ಅಷ್ಟೊಂದು ಕೆಲಸ ಇಲ್ಲ. ಈಗ ಚಿಕನ್ ಬೇಯಲಿಕ್ಕೆ ಇಡಲಿಕ್ಕೆ ಸ್ವಲ್ಪ ತುಪ್ಪ ಅಥವಾ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಮತ್ತು ಕರಿಬೇವು ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡುವ. ಚಿಕನ್ ಹಾಕಿ ಮಿಕ್ಸ್ ಕೊಟ್ಟು ಉಪ್ಪು ಹಾಕಿ ಬೇಯಲಿಕ್ಕೆ ಇಡುದು. ನೀರು ತುಂಬ ಹಾಕುದು ಬೇಡ. ಇಲ್ಲಿ ನಾನು ಅರ್ಧ ಕೆ ಜಿ ಅಕ್ಕಿಗೆ ಅರ್ಧ ಕೆ ಜಿಯಷ್ಟು ಚಿಕನ್ ತಗೊಂಡಿದ್ದೇನೆ, ಬಾಯ್ಲರ್ ಚಿಕನ್. ಅಕ್ಕಿಗೆ ಉಪ್ಪು ಹಾಕಿರ್ತೇವೆ, ನೋಡ್ಕೊಂಡು ಉಪ್ಪು ಹಾಕಿದ್ರೆ ಆಯಿತು. ಒಂದು ಹದಿನೈದು ನಿಮಿಷ ಬೇಯ್ದ್ರೆ ಸಾಕು. ಸಣ್ಣ ಸಣ್ಣ ಪೀಸ್ ಹದಿನೈದು ಕೂಡ ಬೇಡ, ಹತ್ತು ನಿಮಿಷ ಬೆಂದರೆ ಸಾಕು. ಮತ್ತೆ ಅದು ಮತ್ತೆ ಪುನಃ ಕುದಿಯುವಾಗ ಜಾಸ್ತಿ ಬೆಂದಿ ಬೆಂದು ಕರಗಿ ಹೋಗ್ತದೆ, ಅಷ್ಟು ಬೇಯಬಾರ್ದು. ಮೊದಲಿಗೆ ಸ್ವಲ್ಪ ಒಂದು ಸೆವೆಂಟಿ ಪರ್ಸೆಂಟ್ ಅಥವಾ ಒಂದು ಸಿಕ್ಸ್ಟಿ ಪರ್ಸೆಂಟ್ ಬೆಂದರೆ ಸಾಕಾಗ್ತದೆ. ಚಿಕನ್ ಸ್ವಲ್ಪ ಬೇಯ್ತಾ ಬರುವಾಗಲೇ ಇಲ್ಲಿ ಮಸಾಲೆ ಹಾಕುವ. ಪೀಸ್ ಬೇಕಾದರೆ ಸಣ್ಣದು ಮಾಡ್ಬೋದು. ತೆಳು ಕೂಡ ಹಾಗೆ, ತಕ್ಷಣಕ್ಕೆ ತಿನ್ನುವುದಾದ್ರೆ ಸ್ವಲ್ಪ ತೆಳುವೇ ಮಾಡಬೇಕು. ಅಲ್ಲ, ತಕ್ಷಣಕ್ಕೆ ತಿನ್ನುವುದಾದ್ರೆ ಸ್ವಲ್ಪ ಗ್ರೇವಿ ಗಟ್ಟಿಯಾಗಿಯೇ ಮಾಡಬೇಕು. ರಾತ್ರಿ ಮಾಡಿಟ್ರೆ ತುಂಬ ಟೇಸ್ಟ್ ಆಗ್ತದೆ ಅದು ಎಳ್ಕೊಂಡೆಲ್ಲ. ಸ್ವಲ್ಪ ಗ್ರೇವಿಯನ್ನು ಕೂಡ ತೆಳುವಾಗಿ ಇಡ್ಬೋದು. ಚಿಕನ್ ಸ್ವಲ್ಪ ಬೇಯುವಾಗಲೇ ಮಸಾಲೆ ಹಾಕಿ ಬಿಡಬೇಕು, ಇಲ್ಲಾಂದರೆ ಚಿಕನ್ ಜಾಸ್ತಿ ಬೆಂದೋಗ್ತದೆ. ಮತ್ತು ಮಸಾಲೆ ಹಾಕಿದ ನಂತರ ಚಿಕನ್ ಸ್ವಲ್ಪ ಬೇಯ್ತದೆ.
ಈಗ ಚಿಕನ್ ಸಾರು ಕುದೀತಾ ಇದೆ. ಇಲ್ಲಿ ನಾವು ಮಾಡಿಟ್ಟ ಕಡುಬು ಕೂಡ ರೆಡಿಯಾಗಿದೆ. ಈಗ ಇದನ್ನು ಇದಕ್ಕೆ ಸೇರಿಸುವುದು. ಈ ಪುಂಡಿ ಹಾಕಿದ ಮೇಲೆ ಒಂದೊಳ್ಳೆ ಕುದಿ ಬಂದರೆ ಆಯಿತು. ನೋಡಿ, ತಕ್ಷಣಕ್ಕೆ ತಿನ್ನೋದಾದ್ರೆ ಎಷ್ಟು ತೆಳು ಇಡಬಾರ್ದು, ಸ್ವಲ್ಪ ದಪ್ಪ ಇಡಬೇಕು. ಇದನ್ನು ಯಾವಾಗಲೂ ಮಾಡಿ ಇಡಬೇಕು. ಹಿಂದಿನ ರಾತ್ರಿ ಮಾಡಿಟ್ರೆ ಬೆಳಿಗ್ಗೆಗೆ ಸೂಪರ್ ಆಗ್ತದೆ. ಚಿಕನ್ ಬೇಕಾದ್ರೆ ಸಣ್ಣ ಸಣ್ಣ ಪೀಸ್ ಮಾಡ್ಬೋದು. ನಾನಿಲ್ಲಿ ಸ್ವಲ್ಪ ತಿನ್ನಲಿಕ್ಕೆ ಸಿಗಲಿ ಅಂತ ಕಟ್ ಮಾಡಿ ಕೊಟ್ಟದನ್ನು ಅಷ್ಟೊಂದು ಕಟ್ ಮಾಡಲಿಲ್ಲ. ಪುಂಡಿ ಅಷ್ಟೇ ದೊಡ್ಡ ದೊಡ್ಡದು ಕಟ್ ಮಾಡ್ಬೋದು, ಈಕ್ವಲ್ ಆಗಿರ್ತದೆ. ಒಳ್ಳೆ ಕುದಿ ಬರಲಿ. ಮಣ್ಣಿನ ಪಾತ್ರೆಯಲ್ಲಿ ಮಾಡಿಟ್ರೆ ಇನ್ನೂ ಕೂಡ ಟೇಸ್ಟ್ ಆಗ್ತದೆ ಬೆಳಿಗ್ಗೆಗೆ. ಚೆನ್ನಾಗಿ ಎಳ್ಕೊಂಡ್ರೆ ನೋಡಿ ಈ ರೀತಿ ಗಟ್ಟಿ ಆಗ್ತದೆ. ಹಿಂದಿನ ದಿನ ಎಲ್ಲ ಮಾಡಿಟ್ರೆ ನೋಡಿ, ನಾವು ಮಾಡಿಡುವಾಗ ಎಷ್ಟು ನೀರಾಗಿರ್ತದೆ. ಈಗ ನೋಡಿ ಎಷ್ಟು ಗಟ್ಟಿಯಾಗಿ ಅಂತ. ಚಿಕನ್ ಪುಂಡಿ ರೆಡಿ ಆಯಿತು. ಈ ಮಳೆಗಾಲಕ್ಕೆ ಒಂದು ಒಳ್ಳೆ ಬ್ರೇಕ್ಫಾಸ್ಟ್ ಅಂತಲೇ ಹೇಳ್ಬೋದು. ಜಾಸ್ತಿಯಾಗಿ ಚಿಕನ್ ಪುಂಡಿ, ಮರುವಾಯಿ ಪುಂಡಿ, ಹಾಗೆಯೇ ಬೇರೆ ಬೇರೆ ಅರೆ ಪುಂಡಿ ಎಲ್ಲ ಈ ರೀತಿಯ ಎಲ್ಲ ಪುಂಡಿಗಳನ್ನೆಲ್ಲ ನಾವು ಮಂಗಳೂರಿನವರು ಮಾಡ್ತೇವೆ ಸ್ಪೆಷಲ್ ಆಗಿ. ತುಂಬಾನೇ ಒಳ್ಳೇದಾಗ್ತದೆ.